ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಭವಿಷ್ಯದಲ್ಲಿ ನಾವು ಕುಂಭ ರಾಶಿಯವರ ಅಕ್ಟೋಬರ್ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯೋಣ. ಈ ತಿಂಗಳಲ್ಲಿ ನಿಮ್ಮ ಜೀವನದ ಪ್ರತಿಯೊಂದು ಅಂಗದಲ್ಲಿ ಏನು ಬದಲಾವಣೆಗಳು, ಏನು ಅವಕಾಶಗಳು ಹಾಗೂ ಯಾವ ಎಚ್ಚರಿಕೆಗಳು ಎದುರಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳಿ. ಕೊನೆಯಲ್ಲಿ ನಿಮ್ಮ ಲಕ್ಕಿ ನಂಬರ್, ಲಕ್ಕಿ ಡೇ ಮತ್ತು ಲಕ್ಕಿ ಡೇಟ್ ಅನ್ನು ಕೂಡ ತಿಳಿಸಿಕೊಳ್ಳಿ. ಹಾಗಾದರೆ ಬನ್ನಿ, ಕುಂಭ ರಾಶಿಯ ಅಕ್ಟೋಬರ್ ಭವಿಷ್ಯವನ್ನು ನೋಡೋಣ. ಒಟ್ಟಾರೆ ಭವಿಷ್ಯ. ಈ ಅಕ್ಟೋಬರ್ ತಿಂಗಳು ಕುಂಭ ರಾಶಿಯವರಿಗೆ ಬೆಳವಣಿಗೆ, ಬದಲಾವಣೆ ಮತ್ತು ಹೊಸ ಅವಕಾಶಗಳ ಸಮಯ. ಹೊಸದನ್ನು ಕಲಿಯುವ ಮನೋಭಾವವು ನಿಮ್ಮ ಜೀವನವನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಕೆಲವು ಅಡೆತಡೆಗಳು ಬಂದರೂ ಧೈರ್ಯ ಮತ್ತು ಸಮಾಧಾನದಿಂದ ಮುನ್ನಡೆಯಿರಿ. ಉದ್ಯೋಗ, ವೃತ್ತಿ, ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ ಇದೆ. ಕೆಲಸದ ಒತ್ತಡ ಹೆಚ್ಚು ಇದ್ದರೂ ನಿಮ್ಮ ಪರಿಶ್ರಮವು ಫಲ ನೀಡುತ್ತದೆ. ಉದ್ಯೋಗ ಬದಲಾವಣೆ ಯೋಚಿಸುತ್ತಿದ್ದರೆ ತಿಂಗಳ ಎರಡನೇ ವಾರ ಉತ್ತಮ ಸಮಯ. ಹಣಕಾಸು. ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಹಳೆಯ ಬಾಕಿ ಹಣ ಮರಳಿ ಬರುವ ಸಾಧ್ಯತೆ ಇದೆ. ಹೊಸ ಹೂಡಿಕೆ ಮಾಡುವವರಿಗೆ ಇದು ಉತ್ತಮ ಸಮಯ, ಆದರೆ ಕುಟುಂಬದ ಹಿರಿಯರ ಸಲಹೆ ಪಡೆಯುವುದು ಒಳಿತು. ಅತಿಯಾದ ಖರ್ಚುಗಳಿಂದ ದೂರವಿರಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಒಲವು ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಶುಭ ಫಲಗಳು ದೊರೆಯುವ ಸಾಧ್ಯತೆ ಇದೆ. ಹೊಸ ವಿಷಯ ಕಲಿಯಲು ಸೂಕ್ತ ಸಮಯ. ಪ್ರೀತಿ, ವೈವಾಹಿಕ ಜೀವನ. ವಿವಾಹಿತರಿಗೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಆತ್ಮೀಯತೆ ಹೆಚ್ಚುತ್ತದೆ. ಪ್ರೀತಿಯಲ್ಲಿ ಇರುವವರು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಯೋಚನೆ ಮಾಡಬಹುದು. ಕುಟುಂಬದಲ್ಲಿ ಸಣ್ಣಪುಟ್ಟ ಅಸಮಾಧಾನ ಬಂದರೂ ಶಾಂತಿಯಿಂದ ಪರಿಹರಿಸಬಹುದು. ಕುಟುಂಬ, ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತವೆ. ಆಪ್ತರೊಂದಿಗೆ ಹಳೆಯ ಮನಸ್ತಾಪಗಳು ನಿವಾರಣೆಯಾಗುತ್ತವೆ. ಹಿರಿಯರ ಆಶೀರ್ವಾದ ಪಡೆಯುವ ಸಮಯ. ಪ್ರಯಾಣ. ವೃತ್ತಿ ಅಥವಾ ಕುಟುಂಬ ಕಾರಣಗಳಿಂದ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ಈ ಪ್ರಯಾಣ ನಿಮಗೆ ಹೊಸ ಅನುಭವಗಳನ್ನು ನೀಡುತ್ತದೆ. ಆರೋಗ್ಯ ಮತ್ತು ಆತ್ಮಶಕ್ತಿ. ಆರೋಗ್ಯದಲ್ಲಿ ಸಾಮಾನ್ಯ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇದೆ, ವಿಶೇಷವಾಗಿ ಒತ್ತಡ ಮತ್ತು ನಿದ್ರೆ ಕೊರತೆ. ಯೋಗ ಮತ್ತು ಧ್ಯಾನದಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಆಹಾರದಲ್ಲಿ ಜಾಗ್ರತೆ ವಹಿಸಿ. ಲಕ್ಕಿ ನಂಬರ್ ಏಳು, ಲಕ್ಕಿ ಡೇ ಗುರುವಾರ, ಲಕ್ಕಿ ಡೇಟ್ ಅಕ್ಟೋಬರ್ ಒಂಬತ್ತು ಹದಿನಾರು ಇಪ್ಪತ್ಮೂರು. ಇದು ಕುಂಭ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ. ಈ ತಿಂಗಳು ಬೆಳವಣಿಗೆ, ಆತ್ಮವಿಶ್ವಾಸ ಮತ್ತು ಯಶಸ್ಸನ್ನು ತರುತ್ತದೆ. ನಿಮ್ಮ ಲಕ್ಕಿ ನಂಬರ್ ಏಳು, ಲಕ್ಕಿ ಡೇ ಗುರುವಾರ ಮತ್ತು ಲಕ್ಕಿ ಡೇಟ್ ಅಕ್ಟೋಬರ್ ಒಂಬತ್ತು ಹದಿನಾರು ಇಪ್ಪತ್ಮೂರು. ಈ ತಿಂಗಳ ಸಕಾಲಿಕ ಸಲಹೆಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ಕಂಡುಬರುವುದು ಖಚಿತ.